ಭಾಳ ಬೇಜಾರಾಗ್ಬಿಟ್ಟು ಸರ್, ನಾವು ಗಿಡನ ಕಿತ್ತಾಕ ಸ್ಟೇಜಿಗೆ ಬಂದ್ಬಿಟ್ಟಿದ್ವಿ ಸರ್. ನಾವೆಲ್ಲ ಇದಕ್ಕೆ ದುಡ್ಡು ಹಾಕಿ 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 ಬೇಜಾರಾಗ್ಬಿಟ್ಟು ಸರ್ ನಮಗೆಲ್ಲ. ನಾವು ಸಣ್ಣ ರೈತರು ದಾಳಿಂಬೆ ಬೆಳಿಬೋದಂತಂದು ನಿಮ್ಮಿಂದ ನಮಗೆ ಸ್ವಲ್ಪ ಧೈರ್ಯ ಬಂದದ್ದು ಸರ್.
ಓಕೆ.
ನಮಗೆಲ್ಲ ಯಾಕೆ ಬಿಡಪ್ಪ ಇದು ದೊಡ್ಡ ಬಂಡವಾಳ, ಜಾಸ್ತಿ ದುಡ್ಡು ಬೇಕು ಅಂತ ಎದುರಿದ್ದಿವಿ ಸರ್ ನಾವು. ಈಗ ಸ್ವಲ್ಪ ಧೈರ್ಯ ಬಂದದ್ದು ಸರ್ ನಮಗೆ.
ನಮಸ್ತೆ. ಓಕೆ.
ನಮಸ್ಕಾರ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಮೂಗಣ್ಣ ಅಂತ ಸರ್. ನಮ್ಮದು ವಿಜಯನಗರ ಜಿಲ್ಲೆ, ಕೊಟ್ಟೂರು ತಾಲೂಕು, ಸುಂಕದಕಲ್ ಅಂತ ಸರ್ ನಮ್ಮೂರು.
ಯಾವ ಊರಿದು? ಓಕೆ.
ಹ್ಞೂ ಸರ್.
ಈಗೇನು ನಾವು ನೋಡ್ತಾ ಇದೀವಲ್ಲ ದಾಳಿಂಬೆ ಬೆಳೆ, ಇದು ಎಷ್ಟು ತಿಂಗಳಾಗಿದೆ ಇದ್ರಲ್ಲಿ ಮಾಡಿಕೊಂಡು?
ಹ್ಞೂ ಸರ್. ಸರ್, ಈಗ 2.5 ತಿಂಗಳಾಯ್ತು ಸರ್ ಇದು ಇದ್ರಲ್ಲಿ ಮಾಡಿ. ನಮಗೆ 2 ತಿಂಗಳು ಏನು ಹೂ ಬಂದಿದ್ದಿಲ್ಲ ಸರ್. ನಾವು ಇದನ್ನು ಇದು ಅಲ್ಲೇ ಇದು ರೀ ಇದ್ರಲ್ಲಿ ಮಾಡಿದ್ವಿ ಸರ್. ಮತ್ತೆ ಇನ್ನೊಂದು ಇದ್ರಲ್ಲಿ ಹೋಗ್ಬೇಕಂತ ನಾವು ಡಿಸೈಡ್ ಮಾಡಿದ್ವಿ ಸರ್. ಇದೇನು ಆಗಲ್ಲ, ನಮ್ಮರೆಲ್ಲ ಬಂದು ರೀ ಇದ್ರಲ್ಲಿ ಹೋಗ್ಬಿಡಪ್ಪ ನಿಮ್ಮ ಇದೇನು ಆಗಲ್ಲ ಇದು ಅಂತಂದು ಹೇಳಿದ್ರು ಸರ್. ಮತ್ತು ಸುಧಾಕರ್ ಸರ್ ಅಂತಂದು ಬಂದು ನಮಗೆ ಅವರು ಭೇಟಿ ಆದರು ಸರ್. ಇದನ್ನೇನು ಕೇಳಬೇಡ್ರಿ, ಇದ್ರ ಹೂ ಬರಸೋ ಜವಾಬ್ದಾರಿ ನಮ್ದು ಅಂತೇಳಿ ಸಂಪೂರ್ಣ ಜವಾಬ್ದಾರಿ ಅವ್ರು ತಗೊಂಡು ಅವರು ಸಜೆಸ್ಟ್ ಮಾಡಿರೋ ಮೆಡಿಷನ್ನು ಹೊಡೆದಾಗ್ಲಿಂದ ಸರ್ ನಮಗೆ ಹೂವು ಬಂದತ್ ನೋಡ್ರಿ ಸರ್. ಹೂವು ಕಾಯಿ ಮುಂಚೆಗೆಲ್ಲ ರೀ ಇದ್ರಲ್ಲಿ ನಾವೆಲ್ಲ ಪ್ಲಾನ್ ಮಾಡಿದ್ವಿ ಸರ್ ಅಲ್ಲಿ. ಈಗ ಅವರು ಕೊಟ್ಟಿರೋ ಮೆಡಿಷನ್ನಿಂದ, ಅವ್ರು ಹೇಳಿರೋದು, ಅವ್ರು ಬರ್ಕೊಟ್ಟಿರೋದು ಮೇಂಟೈನ್ ಮಾಡಿರೋದಕ್ಕೆ ನಮಗೆ ಒಂದು ಸ್ವಲ್ಪ ಇಲ್ಲಿ ಹೊಲ್ದಾಗ ಬಂದು ನಿಂತ್ಕೊಂಡು ನೋಡಂಗಾಯ್ತು ಸರ್. ಹೂ ಭಾಳ ಚೆನ್ನಾಗಿ ಬಂದತ್ರಿ. ನಮ್ಮ ಜೊತೆಗೆ ಇದ್ರಲ್ಲಿ ಮಾಡಿರೋದು ಇಲ್ಲೇ ನಮ್ಮೂರವ್ರೆ ಸರ್. ನಾವು ಅವರು ಸ್ವಲ್ಪ 15 ದಿನ ಡಿಫ್ರೆನ್ಸ್ನಾಗ ಇದ್ರಲ್ಲಿ ಮಾಡಿದ್ವಿ ಸರ್. ಅವ್ರದ್ದು ಏನಿಲ್ಲ ರೀ, ಗಿಡಕ್ಕೆ ಒಂದು 5ರಿಂದ 6 ಕಾಯಿ ಇರೋತ್ತಿಗೆ ಅಲ್ಲಿಗೆ ಲಾಸ್ಟ್ ಸರ್. ಮತ್ತೆ ಹೂವು ಬಂದಿಲ್ಲ, ಅದೇನು ಕಾಯಿನೂ ಇಲ್ಲ ಸರ್. ನಮ್ಮದು ಎಲ್ಲ ಈಗ ಎಲ್ಲ ಬಂದು ನೋಡಿ ಭಾಳ ಚೆನ್ನಾಗಿ ಬಂತಪ್ಪ, ನೀವು ಯಾರನ್ನ ಯಾವ್ದು ಔಷಧಿ ಹೊಡೆದಿರಿ, ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ರಂತ ಎಲ್ಲ ಕೇಳ್ತಾರೆ ಸರ್ ನಮ್ಮದು. ಅವರು ಸುಧಾಕರ್ ಸರ್ ಅಂತ ಅವ್ರಿಗೆ ಹೇಳಿವಿ ನಾವು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ರೆ ಎಲ್ಲರೂ ಚೆನ್ನಾಗೈತಿ, ಒಳ್ಳೆ ಮೆಡಿಷನ್ ಹೇಳ್ತಾರೆ, ನಮಗೆ ಸಣ್ಣ ರೈತರಿಗೆಲ್ಲ ಅನುಕೂಲ ಆಗಂಗೆ ಎಲ್ಲರೂ ಹೇಳ್ತಾರೆ. ಅವ್ರನ್ನ ಫಾಲೋ ಮಾಡಿದರೆ ನಾವು ಸಕ್ಸಸ್ ಕಾಣ್ಬೋದಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಜೊತೆಗೆ ಬೇರೆ ರೈತರು ಕೂಡ ಇದ್ರಲ್ಲಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರಿ.
ಹ್ಞೂ ಸರ್.
ಅವ್ರದ್ದು ಹೂವಿನ ಸ್ಟೇಟಸ್ ಏನಿದೆ?
ಏನಿಲ್ಲ ಸರ್, ಭಾಳ ಕಡಿಮೆ ಸರ್. ಅವರು ಇಟ್ಕೊಳೋದಕ್ಕಿಂತ ರೀ ಇದ್ರಲ್ಲಿ ಮಾಡೋದೇ ಬೆಸ್ಟ್ ಸರ್. ಬೇರೆ ರೈತರೆಲ್ಲ ಹೇಳಿದರು, ಆದರೂ ಅವ್ರು ಹಂಗೆ ಬಿಟ್ಕೊಂಡಿದ್ದಾರೆ ಸರ್, ಇದ್ರಲ್ಲಿ ಮಾಡಿಲ್ಲ. ನಾವು ರೀ ಇದ್ರಲ್ಲಿ ಮಾಡೋಣ ಅಂತ ಹೋಗಿದ್ವಿ. ನಿಮ್ಮ ಇವರು ಸುಧಾಕರ್ ಸರ್ ಹೇಳಿರೋದ್ರಿಂದ ನಾವು ರೀ ಇದ್ರಲ್ಲಿ ಮಾಡಿಲ್ಲ. ಈ ಮಟ್ಟಕ್ಕೆ ತಂದಿದ್ದಾರೆ ನೋಡ್ರಿ ಸರ್ ನಮಗೆ.
ಈಗ ಓಕೆ, ಈಗ ಆಲ್ರೆಡಿ ಈಗ ಹೂ ಕಿತ್ತಾಕೋ ಲೆವೆಲಿಗೆ ಬಂದಿದೆ, ಹೆಚ್ಚಿಗೆ ಆಗಿದೆ.
ಭಾಳ ಖುಷಿ ಆಯ್ತು ಸರ್ ನಮಗೆ. ಹೌದು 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 ಸರ್, ಸಿಕ್ಕಾಪಟ್ಟೆ ಹೂವು ಸರ್. ಇಲ್ಲೇ ನೋಡ್ತಿರಲ್ಲ ಸರ್, ನಾವು ಹೇಳೋದೇನೆಲ್ಲ ನೋಡ್ತಿರಲ್ಲ ಸರ್. ಆ ಕಡೆಗೆಲ್ಲ ನಮ್ಗೆ ಏನಿದ್ದಿಲ್ಲ ಸರ್, ಎಲ್ಲ ಹೂವೆಲ್ಲ ಭಾಳ ಬೇಜಾರಾಯ್ತು ಸರ್. ಹೊಲ್ದಾಕೆ ಬರೋಕೆ ಬೇಜಾರಾಗ್ತಿತ್ತು ನಮಗೆ.
ಓಕೆ.
ಹಾಂ ಸರ್, ನೀವು ಕೊಟ್ಟಿರೋ ಮೆಡಿಷನ್ನಿಂದ ನಾವು ಸ್ವಲ್ಪ ಹೊಲ್ದಾಗ ಬಂದು ಖುಷಿಲಿಂದ ಇದಕ್ಕೆ ನಾವು ಬಂಡವಾಳ ಹಾಕ್ಬೋದು. ಇನ್ನು ಮುಂದೆ ಹಾಕಿದ್ರು ನಾವು ತಕ್ಕಣ ಒಂದು ಧಾರಾಳ ಐತೆ ಸರ್. ಇವಾಗ ಭಾಳ ಖುಷಿ ಆಕತ್ ಸರ್. ಇವಾಗ ನಿಮ್ಮ ಮೆಡಿಷನ್ನ ನಿಮ್ಮನ್ನು ಫಾಲೋ ಮಾಡಿರೋದ್ರಿಂದ ಚೆನ್ನಾಗೈತೆ ಸರ್ ಪ್ಲಾಟ್.
ಓಕೆ, ಈಗ ನೀವು ನೀರು ಎಷ್ಟೊತ್ತು ಕೊಡ್ತಾ ಇದ್ದೀರಿ ಪ್ಲಾಟಿಗೆ?
ಸರ್, ನಾವು ಡೈಲಿ ಒಂದು ಅರ್ಧ ಅರ್ಧ ತಾಸು ಕೊಡ್ತೀವಿ ಸರ್. ಒಂದಿನ ಏನಾರು ನೀರು ನಮಗೆ ತಿರುಗಲಿಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ಡೇ ಒಂದು ತಾಸು ಕೊಡ್ತೀವಿ ಸರ್.
ಪ್ರತಿ ಗಿಡದಲ್ಲೂ ಇದೇ ಥರ ಇದೆ.
ನೀವು ಹೇಳ್ದಂಗೆ ನೀರು ಕೊಟ್ಕೊಂತ ಹೋಗಕತ್ತೀವಿ ಸರ್ ನಾವು. ಪ್ರತಿಯೊಂದು ನೀವೇನು ಹೇಳಿದಿರೋ ಅದೇ ರೀತಿ ಫಾಲೋ ಮಾಡ್ತೀವಿ ಸರ್ ನಾವು. ಮೆಡಿಷನ್ ಹೊಡೆಯೋದಾಗಿರ್ಬೋದು, ಗೊಬ್ಬರ ಕೊಡೋದಾಗಿರ್ಬೋದು, ನೀರು ಕೊಡೋದಾಗಿರ್ಬೋದು, ನೀವು ಹೇಳಿದ ಮೇಲೆ ನಾವು ನೀರು ಕೊಟ್ಟಿವಿ ಸರ್. ನೀವು ಅಲ್ಲಿವರೆಗೂ, ನೀವು ಎಲ್ಲಿವರೆಗೂ ನೀರು ಕೊಡಬೇಡ್ರಿ ಅಂತ ಹೇಳಿದ್ರೆ ಅಲ್ಲಿವರೆಗೂ ನೀರೇ ಕೊಟ್ಟಿಲ್ಲ ಸರ್ ನಾವು. ನೀವು ಯಾವ ರೀತಿ ಹೇಳ್ತಾ ಇದ್ದೀರೋ ಅದೇ ರೀತಿ ಫಾಲೋ ಮಾಡಿ ಸರ್. ಬೇರೆ ಯಾರೊಬ್ಬರನ್ನೂ ರೈತರನ್ನ ಕರೆಸಿಲ್ಲ ಸರ್. ಎಲ್ಲರೂ ಬಂದರು, ನಾವು ಹೇಳ್ತೀವಿ ಮೆಡಿಸಿನ್ ತಗೊಂಬರ್ರಿ ಅಂತ, ನಾವು ಯಾವುದೂ ಫಾಲೋ ಮಾಡಿಲ್ಲ ಸರ್. ನೀವು ಹೇಳಿದ್ದು ಅಷ್ಟೇ ಮೆಡಿಸಿನ್ ಮಾಡಿ ನೋಡಿರಿ.
ಓಕೆ, ಬನ್ನಿ. ಪ್ರತಿ ಗಿಡದಲ್ಲೂ ಇದೇ ಥರ ಇದೆ ಸೆಟ್ಟಿಂಗು.
ಹ್ಞೂ ಸರ್, ಚೆನ್ನಾಗೈತೆ ಸರ್.
ಈಗ ಖುಷಿ ಇದೆನಾ ಫೈನಲ್ ಆಗಿ ಮುಗಪ್ಪ ಅವರೇ?
ಭಾಳ ಖುಷಿ ಐತೆ ಸರ್ ನಮಗೆ.
ಓಕೆ.
ಭಾಳ ಬೇಜಾರಾಗ್ಬಿಟ್ಟು ಸರ್, ನಾವು ಗಿಡನ ಕಿತ್ತಾಕೋ ಸ್ಟೇಜಿಗೆ ಬಂದ್ಬಿಟ್ಟಿದ್ವಿ ಸರ್. ನಾವೆಲ್ಲ ಇದಕ್ಕೆ ದುಡ್ಡು ಹಾಕಿ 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 ಬೇಜಾರಾಗ್ಬಿಟ್ಟು ಸರ್ ನಮಗೆಲ್ಲ. ನಾವು ಸಣ್ಣ ರೈತರು, ಸಣ್ಣ ರೈತರು ದಾಳಿಂಬೆ ಬೆಳಿಬೋದು ಅಂತಂದು ನಿಮ್ಮಿಂದ ನಮಗೆ ಸ್ವಲ್ಪ ಧೈರ್ಯ ಬಂದದ್ದು ಸರ್.
ಓಕೆ.
ನಮಗೆಲ್ಲ ಯಾಕೆ ಬಿಡಪ್ಪ ಇದು ದೊಡ್ಡ ಬಂಡವಾಳ, ಜಾಸ್ತಿ ದುಡ್ಡು ಬೇಕು ಅಂತ ಎದುರಿದ್ದೀವಿ ಸರ್ ನಾವು. ಈಗ ಸ್ವಲ್ಪ ಧೈರ್ಯ ಬಂದದ್ದು ಸರ್ ನಮಗೆ.
ಓಕೆ.
ಹಾಂ ಸರ್.
ಓಕೆ, ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ನ ಫಾಲೋ ಮಾಡಿರಿ, ಅವ್ರನ್ನ ಕರೆಸ್ರಿ, ಅವರಿಂದ ಮೆಡಿಷನ್ ನೀವು ತಗೊಳ್ರಿ, ಅವ್ರು ಹೇಳಿರೋನ ಸಕ್ಸಸ್ ಕಾಣ್ಬೋದಂತ ನಾವು ಧೈರ್ಯವಾಗಿ ಹೇಳ್ತೀವಿ ಸರ್ ನಾವು ರೈತರಿಗೆ.
ಓಕೆ.
ರೈತರೆಲ್ಲರೂ ಚೆನ್ನಾಗಿರ್ಬೇಕು. ಹಂಗಾಗಿ ಯಾರು ನೀವು ಮಿಸ್ ಮಾಡ್ದಂಗೆ ಸರ್ನ ಕರೆಸ್ರಿ, ಅವ್ರು ಹೇಳಿರೋದನ್ನ ಫಾಲೋ ಮಾಡಿರಿ, ಚೆನ್ನಾಗಿ ಹೂ ಬರ್ತೈತಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಈ ಥರ ಮಾಡ್ಕೊಂಬಿಟ್ಟು ನಾರ್ಮಲ್ ಆಗಿ ಎಷ್ಟು ದಿನಕ್ಕೆ ಹೂ ಬರಬೇಕು?
ಹಾಂ,
ನಿಮ್ದು 2 ತಿಂಗಳು ಬಂದಿಲ್ಲ ಅಂತ ಹೇಳಿದ್ರಿ.
ಹೌದು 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 ಸರ್, 2 ತಿಂಗಳು ಹೂ ಬಂದಿಲ್ಲ ಸರ್ ನಮ್ಮದು.
ಓಕೆ.
ಹೌದು ಸರ್. ಎಲ್ಲೋ ಎಲ್ಲೋ ಒಂದು ಹತ್ರ ಕಾಣತ್ತೆ ಸರ್ ಅಷ್ಟೇ.
ಇನ್ನೇನು ರೀತ್? ಓಕೆ.
ಹಾಂ, ಈಗ ಒಲೆ ಇಟ್ಟು ಹೂ ಬಂದತ್ತಂದ್ರೆ ಸರ್, ಆ ಮೆಡಿಷನ್ನು ನೀವು ಹೇಳಿರೋ ಮೆಡಿಷನ್ ಹೊಡೆದಾಗ್ಲಿಂದನೂ ಹೂ ಬಂದತ್ ನೋಡಿ ಸರ್.
ಹ್ಞೂ. ಓಕೆ, ಈಗ ಇದು ಜಸ್ಟ್ 12 ತಿಂಗಳ ಗಿಡ, 13 ತಿಂಗಳದು.
ಹೌದು ಹೌದು ಸರ್, ಹೌದು.
13 ತಿಂಗಳಲ್ಲೇ ನೀವು ಗಿಡಕ್ಕೆ ಈಗ ಆಲ್ರೆಡಿ ಹೆಚ್ಚಿಗೆ ಆಗುವಷ್ಟು ಇದೆ ಪ್ರತಿ ಗಿಡಕ್ಕೆ.
ಬಂದತ್ ಸರ್. ಕೆಲವೊಂದು ಗಿಡದಾಗೆಲ್ಲ ಕಿತ್ತಾಕ್ಬೇಕು ಸರ್ ಇದು, ಈ ಯಾಕಂದ್ರೆ ತಡ್ಕೊಳಂಗಿಲ್ಲ ಸರ್, ಗಿಡ ಸಣ್ಣವು.
ಕಿತ್ತಾಕ್ಬೇಕು. ಹೌದು.
1.5 ವರ್ಷದ ಸರ್ ಈಗ.
ಓಕೆ.
1.5 ವರ್ಷ ಅನ್ನ ಆಗಿಲ್ಲ ರೀ ಇನ್ನೂ. ಈಗ ಈ ಗಿಡದಾಗ ನೋಡ್ರಿ, ಇದು ತಡೆಯಲ್ಲ, ಅಷ್ಟು ಹೂ ಬಂದತ್ ನೋಡ್ರಿ.
ಹೌದು.
ಈ ಕಡೆ ಎಲ್ಲ ಇನ್ನೂ ಇನ್ನೂ ಬರ್ತೈತೆ ನೋಡ್ರಿ ಸರ್.
ಓಕೆ, ನೋಡ್ರೆ ನಿಮಗೆ ಪ್ರತಿಯೊಂದು ಗಿಡದಲ್ಲೂ ಈ ಟೈಪ್ ಹೂ ಬರೋದು ಈ ಚಳಿಯಲ್ಲಿ ಸ್ವಲ್ಪ ಕಷ್ಟ, ಕನಿಷ್ಠ ಕಷ್ಟ.
ಭಾಳ ಖುಷಿ ಐತೆ ಸರ್, ಭಾಳ ಭಾಳ ಕಷ್ಟ ಐತೆ ಸರ್. ನಾವು 11ನೇ ತಿಂಗಳಾಗ ಇದ್ರಲ್ಲಿ ಮಾಡ್ಕೊಂಡಿರೋದು. ಈ ಟೈಮ್ನಾಗ ಯಾರು ಬಿಟ್ಟಿರೋರು ಸಕ್ಸಸ್ ಆಗಿರೋದೇ ಕಡಿಮೆ ಸರ್. 9ನೇ ತಿಂಗಳಾಗ ಬಿಟ್ಟಿರೋದು ನಮ್ಮ ಮಾಮರು, ಅವರು ಅವ್ರದ್ದೊಂದೇ ಸರ್ ಚೆನ್ನಾಗಿರೋದು ಬೀಡಿಗುಡ್ದಾಗ. ಮತ್ತು ಇನ್ನಿದ್ದರು ಎಲ್ಲರೂ ಇದ್ರಲ್ಲಿ ಮಾಡಿದಾರೆ ಅವರು. ನಮ್ಮ ನಮ್ಮ ನಾವು ಹೊಡೆದಾಗ ಇದ್ರಲ್ಲಿ ಮಾಡಿರೋರು ಯಾರೂ ಬಂದಿಲ್ಲ ಸರ್. ಇಲ್ಲಿ ಬೀಡಿಗುಡ್ದಾಗ ಆಗಲಿ ನಮ್ಮೂರಾಗ ಆಯಿತು, ಯಾವ ಹೂ ಬಂದಿಲ್ಲ ನೋಡಿರಿ.
ಜೊತೆಗೆ ಮೂಗಪ್ಪರೇ, ಬೇರೆ ರೈತರಿಗೆ ಏನಾದರೂ ಒಂದು ನೀವು ಸಲಹೆ ನೀಡೋದಾದ್ರೆ ಏನು ಹೇಳ್ತೀರಿ?
ಹೇಳ್ತೀವಿ ಸರ್. ಈಗ ನಾವು ಬೇರೆ ಕಡೆಗೆಲ್ಲ ರೈತರಿಗೆಲ್ಲ ಹೋಗಿ ನೋಡಿ ಬಂದೀವಿ ಸರ್. ನೀವು ಹೋಗಿರೋ ಪ್ಲಾಟ್ಗಳಿಗೆಲ್ಲ ನಾವು ವಿಸಿಟ್ ಮಾಡಿ ನೋಡ್ಕೊಂಡು ಇದನ್ನೆಲ್ಲ ಮಾಡೋಕತ್ತೀವಿ ಸರ್. ಪ್ರತಿಯೊಬ್ಬರು ಈಗ ನಿಮಗೆ ಅನುಭವ ಐತೆ ಅಂತ, ನೀವು 18 ವರ್ಷದಿಂದ ಸರ್ ಬೆಳೆಗಾರರು, ಅಗ್ರಿಕಲ್ಚರ್ ಡಾಕ್ಟ್ರ್ ಆಗಿರೋದ್ರಿಂದ ಅನುಭವ, ನೀವು 18 ವರ್ಷದಿಂದ ನಿಮ್ಮ ಅಪ್ಪಾಜಿಯವರು ಬೆಳೆಗಾರ ಆಗಿರೋದ್ರಿಂದ ಅನುಭವ ಜಾಸ್ತಿ ಐತೆ ಸರ್. ಬೆಳೆದ್ರೆ ಅನುಭವ ಇರೋದಕ್ಕಿಂತ ಓದಿರೋದಕ್ಕಿಂತ ಬೆಳೆದರ ಅನುಭವ ಜಾಸ್ತಿ ಇರ್ಬೇಕು ಸರ್ ರೈತರಿಗೆ. ರೈತರು ನೀವು ಫಸ್ಟ್ ರೈತರು, ಅದಾದಮೇಲೆ ಡಾಕ್ಟ್ರ್ ಆಗಿರೋದ್ರಿಂದ ಅನುಭವ ಜಾಸ್ತಿ ಐತೆ ಸರ್ ನಿಮಗೆ. ಈ ಸರಿ ಡಬಲ್ ಲ್ಯಾಟ್ರಲ್ ಮಾಡ್ಕೊಳ್ರಿ ಅಂತ ಹೇಳಿದ್ರಲ್ಲ ಸರ್ ನೀವು, ಅದನ್ನು ಮಾಡ್ತೀವಿ ಸರ್. ನೆಕ್ಸ್ಟ್ ಈಗ ಬಿಸಿಲು ಜಾಸ್ತಿ ಆತಂದ್ರೆ ನಾವು ಅದನ್ನ ಫಾಲೋ ಮಾಡ್ತೀವಿ ಸರ್ ನೀವು ಹೇಳಿದ್ದು. ಎಲ್ಲರೂ ರೈತರು ನಾವು ಕೊನೆಯದಾಗಿ ಹೇಳಕ್ಕೆ ಏನು ಇಷ್ಟಪಡ್ತೀವಿ ಅಂದ್ರೆ ಸರ್, ನೀವು ಹೋಗಿರೋ ಪ್ಲಾಟ್ಗಳೆಲ್ಲವೂ ಸುತ್ತಮುತ್ತೆಲ್ಲ ನಾವು ನೋಡ್ಕೊಂಬಂದೀವಿ ಸರ್. ನಾವು ಸ್ವತಃ ಹೋಗಿ, ನಾವು ನಮ್ಮೂರಿಂದ ಇಬ್ಬರು ಮೂರು ಜನ ಹೋಗಿ ನಿಮ್ಮನ್ನು ನಂಬಿದ್ದೀವಿ ಸರ್. ನಾವು ಎಲ್ಲರೂ ಚೆನ್ನಾಗಿದ್ದಾವೆ ಸರ್. ಸರ್, ನಿಮ್ಮನ್ನ ಎಲ್ಲರೂ ಎಲ್ಲ ರೈತರು ಫಾಲೋ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.